ನಾವು ಕಷ್ಟಪಟ್ಟು ಗಂಟೆಗಟ್ಟಲೆ ಮಾಡುವಂಥ ಕೆಲಸನ ತುಂಬಾ ಈಸಿಯಾಗಿ ನಿಮಿಷದಲ್ಲಿ ಯಾವ ರೀತಿ ಮಾಡ್ಕೊಳ್ಳೋ ಅಂತ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ ಹೊಸ ಹೊಸ ಟಿಪ್ಸ್ ಕೂಡ ನೋಡೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ಕೈ ಬೆರಳಿಗೆ ಹಾಕೊಂಡಿರೋಂಥ ನೈಲ್ ಪಾಲಿಶ್ನ ನಾವು ಚೇಂಜ್ ಮಾಡ್ಕೋಬೇಕು ಅಂದಾಗ ಅಥವಾ ಅದನ್ನು ಕ್ಲೀನ್ ಮಾಡ್ಕೋಬೇಕು ಅಂದಾಗ ನೈಲ್ ಪಾಲಿಶ್ ರಿಮೂವರ್ನ ಯೂಸ್ ಮಾಡ್ತಾ ಇರ್ತೀವಿ. ನಮ್ಮ ಹತ್ರ ಅಕಸ್ಮಾತ್ ನೈಲ್ ಪಾಲಿಶ್ ರಿಮೂವರ್ ಇಲ್ಲ ಅಂದಾಗ ಅದಕ್ಕೆ ಬದಲಾಗಿ ಮನೇಲಿ ಯಾವಾಗಲೂ ಇರೋ ಅಂತ ಪೇನ್ ರಿಲೀಫ್ ಸ್ಪ್ರೇನ ಯೂಸ್ ಮಾಡ್ಕೋಬೋದು. ನೋಡಿ, ಮೂವ್ ಅಥವಾ ವಾಲ್ನಿ ಸ್ಪ್ರೇ ಇರುತ್ತಲ್ವಾ, ಅದನ್ನು ನಾವು ಸ್ವಲ್ಪ ಈ ರೀತಿ ಹಾಕೊಂಡ್ರೆ ಸಾಕು. ಹಾಕೊಂಡಾದ್ಮೇಲೆ ಒಂದು ಕಾಟನಿಂದ ಕ್ಲೀನ್ ಮಾಡ್ಕೊಂಡ ತಕ್ಷಣನೇ ಪೂರ್ತಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ನಾನು ಒಂದೇ ಸಲ ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ನೋಡೋಣ. ನಾವು ದೇವ್ರ ಮನೆಯಲ್ಲಿ ಅಗರಬತ್ತಿನ ಯೂಸ್ ಮಾಡ್ತೀವಲ್ಲ, ಈ ಥರ ಅಗರಬತ್ತಿನ ಹಚ್ಚಿಟ್ಟಾಗ ಅದು ತುಂಬಾನೇ ಬೇಗ ಉರ್ದು ಆರೋಗ್ತಾ ಇರುತ್ತೆ. ಈ ರೀತಿ ಬೇಗನೆ ಉರಿಬಾರ್ದು ಅಂದಾಗ ನೋಡಿ, ಇದ್ರ ಮೇಲ್ಗಡೆ ಮನೇಲಿರುವಂಥ ವ್ಯಾಸ್ಲಿನ ಹಚ್ಚಿಟ್ಕೋತಾ ಇದೀನಿ. ವ್ಯಾಸ್ಲಿನ ಸ್ವಲ್ಪ ತಗೊಂಡು ಅದನ್ನ ಅಗರಬತ್ತಿ ಮೇಲೆಲ್ಲ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಈ ತರ ಪೂರ್ತಿಯಾಗಿ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಇವಾಗ ಈ ಅಗರಬತ್ತಿನ ಹಚ್ಚಿಟ್ಕೊಂಡಾಗ ತುಂಬಾ ಹೊತ್ತು ಉರಿಯುತ್ತೆ. ನಾವು ಪ್ರತಿದಿನ ಈ ಕೆಲಸ ಮಾಡದೇ ಇದ್ರು ಕೆಲವೊಂದ್ಸಲ ಹಬ್ಬದ ಟೈಮಲ್ಲಿ ಈ ರೀತಿ ಮಾಡಿಟ್ಕೊಂಡಾಗ ಅಗರಬತ್ತಿ ತುಂಬಾ ಹೊತ್ತು ಉರಿಯೋದ್ರ ಜೊತೆಗೆ ಒಳ್ಳೆ ಸ್ಮೆಲ್ ಕೂಡ ತುಂಬಾ ಹೊತ್ತು ಇರುತ್ತೆ. ಖಂಡಿತ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ನೋಡೋಣ. ನಾವು ಯೂಸ್ ಮಾಡುವಂಥ ಇನ್ಸ್ಕರ್ಟ್ ಇರ್ಬೋದು ಅಥವಾ ಚೂಡಿದಾರ್ ಪ್ಯಾಂಟ್ ಇರ್ಬೋದು, ಅದಕ್ಕೆ ನೋಡಿ ನಾವು ದಾರನ ಹಾಕೋಬೇಕಂದಾಗ ಏರ್ ಪಿನ್ ಎಲ್ಲಿದೆ ಅಥವಾ ಸೇಫ್ಟಿ ಪಿನ್ ಎಲ್ಲಿದೆ ಅಂತ ನಾವು ಹುಡುಕಿ ಹುಡುಕಿ ಹಾಕೋತಾ ಇರ್ತೀವಿ. ಇದನ್ನ ಹಾಕೋಬೇಕಾದಾಗ್ಲೂ ಕೂಡ ತುಂಬಾನೇ ಕಷ್ಟಪಟ್ಟು ತುಂಬಾ ನಿಧಾನವಾಗಿ ಹಾಕೋಬೇಕಾಗುತ್ತೆ. ನಾವು ಸೇಫ್ಟಿ ಪಿನ್ನು ಅಥವಾ ಏರ್ ಪಿನ್ ಬದಲಾಗಿ ಮನೇಲಿರುವಂಥ ಪೆನ್ನನ್ನ ಇದಕ್ಕೋಸ್ಕರ ಉಪಯೋಗಿಸ್ಕೋಬೋದು. ನೋಡಿ, ನಾನೊಂದು ಪೆನ್ ತಗೊಂಡಿದ್ದೀನಿ. ಪೆನ್ನಲ್ಲಿರುವಂಥ ಕ್ಯಾಪನ್ನು ತೆಗೆದು ಆ ಕ್ಯಾಪ್ ಒಳಗಡೆ ನಾವು ಹಾಕೋಬೇಕಾಗಿರುವಂಥ ದಾರನ ಇಟ್ಕೊಂಡು ಪೆನ್ನನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಇವಾಗ ಇದರಿಂದ ನಾವು ಇನ್ಸ್ಕರ್ಟಲ್ಲಿ ದಾರ ಹಾಕೊಳ್ಳೋದ್ರಿಂದ ತುಂಬಾನೇ ಈಸಿಯಾಗಿ, ಅಂದ್ರೆ ನಾವು ನಿಮಿಷದಲ್ಲೇ ಹಾಕೋಬಹುದು. ಇನ್ಮೇಲೆ ನೀವೇನಾದ್ರೂ ಇನ್ಸ್ಕರ್ಟಲ್ಲಿ ಅಥವಾ ಪ್ಯಾಂಟ್ನಲ್ಲಿ ದಾರನ ಏನಾದ್ರೂ ಹಾಕೋಬೇಕು ಅಂದಾಗ ಸೇಫ್ಟಿ ಪಿನ್ನು ಅಥವಾ ಏರ್ ಪಿನ್ ಬದಲಾಗಿ ಪೆನ್ನನ್ನು ಉಪಯೋಗಿಸಿ ನೋಡಿ, ನಮ್ಮ ಕೆಲಸ ತುಂಬಾನೇ ಬೇಗ ಆಗುತ್ತೆ. ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ನೋಡೋಣ. ನಾವು ನೆಲನ ಕ್ಲೀನ್ ಮಾಡೋದಕ್ಕೆ ಹಾಗೆ ನೆಲದಲ್ಲಿರುವಂಥ ಕೊಳೆನ ತೆಗೆಯೋದಕ್ಕೆ ಅಂತ ಮಾಪನ್ನ ಉಪಯೋಗಿಸ್ತಾ ಇರ್ತೀವಲ್ಲ, ಈ ತರ ಉಪಯೋಗಿಸುವಂತ ಮಾಪನ್ನ ನಾವು ಸುಮ್ಮನೆ ಹಾಗೆ ನೀರಲ್ಲಿ ಕ್ಲೀನ್ ಮಾಡಿ ಒಣಗಿಸ್ಕೊತಾ ಇರ್ತೀವಿ. ಆದ್ರೆ ನಾವ್ ಇದನ್ನ ನೆಲ ಒರೆಸೋದಕ್ಕೆ ಅಂತ ಉಪಯೋಗಿಸಿರೋದ್ರಿಂದ ನೆಲದಲ್ಲಿರೋ ಅಂತ ಬ್ಯಾಕ್ಟೀರಿಯಾಸ್ ಇರ್ಬೋದು, ವೈರಸ್ ಇರ್ಬೋದು ಅಥವಾ ಫಂಗಸ್ ಇರ್ಬೋದು, ಅವೆಲ್ಲನೂ ಅಲ್ಪ ಸ್ವಲ್ಪ ಇದರಲ್ಲೇ ಉಳ್ಕೊಂಡಿರುತ್ತೆ. ಅದಕ್ಕಾಗಿಯೇ ಮುಖ್ಯವಾಗಿ ಇದನ್ನ ನಾವು ಚೆನ್ನಾಗಿ ಕ್ಲೀನ್ ಮಾಡಿ ತಗೋಬೇಕು. ನೋಡಿ, ಇದನ್ನ ಕ್ಲೀನ್ ಮಾಡೋದಕ್ಕೆ ಅಂತ ನಾನು ಸ್ವಲ್ಪ ಬೇಕಿಂಗ್ ಸೋಡಾ, ಅಂದ್ರೆ ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಹಾಗೆ ಒಂದು ಮುಚ್ಚಳದಷ್ಟು ವಿನಿಗರು, ಇವೆರಡನ್ನೂ ಈ ರೀತಿ ಹಾಕೊಂಡಾದ್ಮೇಲೆ ಈ ಮಾಪ್ ಒಳಗಡೆ ಬಟ್ಟೆ ಇದೆಯಲ್ವಾ, ಅದು ಮುಳುಗೋ ತನಕ ನಾವು ಬಿಸಿ ನೀರನ್ನ ಇದ್ರಲ್ಲಿ ಹಾಕೋಣ. ಈ ರೀತಿ ನಾವು ಅರ್ಧ ಗಂಟೆ ಮಾಪನ್ನ ಇದರಲ್ಲಿ ನೆನೆಸಿಡ್ಬೇಕಾಗತ್ತೆ. ಈ ರೀತಿ ಮಾಡ್ಕೋಬೇಕಾದಾಗ ಇದ್ರಲ್ಲಿ ಹಾಕಿರೋ ಅಂತ ಬೇಕಿಂಗ್ ಸೋಡಾ ಹಾಗೂ ವಿನಿಗರು ಈ ಮಾಪಲ್ಲಿರೋ ಅಂತ ಬ್ಯಾಕ್ಟೀರಿಯಾಸ್ ಇರ್ಬೋದು, ಫಂಗಸ್ ಇರ್ಬೋದು, ವೈರಸ್ಸು ಅಥವಾ ಎಷ್ಟೇ ಕೊಳೆ ಇದ್ರೂ ಅವೆಲ್ಲನೂ ಹೋಗ್ಲಾಡಿಸಿ ಮಾಪನ್ನ ಚೆನ್ನಾಗಿ ಕ್ಲೀನಾಗಿ ಮಾಡ್ಕೊಡುತ್ತೆ. ನೋಡಿ, ಮಾಪ್ ಒಂದು ಅರ್ಧ ಗಂಟೆ ನಂದಾದ್ಮೇಲೆ ಆ ನೀರಿನಲ್ಲಿ ಒಂದೆರಡು ಸಲ ಜಾಲಿಸ್ಕೊಂಡು ಮತ್ತೆ ಚೆನ್ನಾಗಿರುವಂಥ ಟ್ಯಾಪ್ ವಾಟರಲ್ಲಿ ಒಂದೆರಡು ಸಲ ಜಾಲಿಸ್ಕೊಂಡು ಇದನ್ನ ನಾವು ಚೆನ್ನಾಗಿ ಬಿಸಿಲು ಬರೋಂಥ ಜಾಗದಲ್ಲಿ ಇಟ್ಟು ಒಣಗಿಸ್ಕೋಬೇಕಾಗತ್ತೆ. ಈ ರೀತಿ ನಾವು ಪ್ರತಿ ಸಲ ಮನೆ ಒರೆಸಿದಾಗ ಮಾಡ್ಕೊಳಕ್ಕಾಗ್ಲಿಲ್ಲ ಅಂದಾಗ ವಾರಕ್ಕೊಂದ್ಸಲಿ ಅಥವಾ ಎರಡು ವಾರಕ್ಕೊಂದ್ಸಲನಾದ್ರೂ ಈ ರೀತಿ ನಾವು ಮಾಪನ್ನ ಕ್ಲೀನ್ ಮಾಡ್ಕೋಬೇಕು. ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಮರೀದೇನೆ ಟ್ರೈ ಮಾಡಿ ನೋಡಿ. ನಮ್ಮ ಚಾನೆಲ್ನಲ್ಲಿ ಬೆಳ್ಳುಳ್ಳಿನ ತುಂಬಾನೇ ಹೇಗೆ ಈಸಿಯಾಗಿ ಕೆಲವೇ ನಿಮಿಷಗಳಲ್ಲಿ ಬಿಡಿಸ್ಕೋಬೇಕು ಅಂತ ಈಗ ಆಲ್ರೆಡಿ ನೋಡಿದೀರಾ. ಆದರೆ ಈ ಟಿಪ್ಸನ್ನು ಕೂಡ ತಿಳಿಟ್ಕೊಳ್ಳಿ, ನಿಮಗೆ ತುಂಬಾನೇ ಯೂಸ್ ಆಗುತ್ತೆ. ಅದರಲ್ಲೂ ಕೆ ಜಿ ಗಟ್ಟಲೆ ಬೆಳ್ಳುಳ್ಳಿ ಇದ್ರೂ ಕೆಲವೇ ನಿಮಿಷಗಳಲ್ಲಿ ತುಂಬಾನೇ ಈಸಿಯಾಗಿ ಬಿಡಿಸ್ಕೋಬೋದು. ಹೇಗೆ ಅನ್ನೋದು ನೋಡೋಣ. ಮೊದಲು ತಗೊಂಡಿರೋಂಥ ಬೆಳ್ಳುಳ್ಳಿನೆಲ್ಲ ಈ ರೀತಿ ಬಿಡಿಸಿಟ್ಕೋತಾ ಇದೀನಿ. ಇದಾದ್ಮೇಲೆ ಈ ಬೆಳ್ಳುಳ್ಳಿ ಮೇಲ್ಗಡೆ ಇರುವಂಥ ಸಿಪ್ಪೆನ ಬಿಡಿಸ್ಕೊಳ್ಳೋದಕ್ಕೆ ಅಂತ ಕೂಲ್ ಡ್ರಿಂಕ್ಸ್ ಬಾಟಲ್ ಮುಚ್ಚಳನ ಇದಕ್ಕೋಸ್ಕರ ಬಳಸ್ಕೊತಾ ಇದೀನಿ. ನೋಡಿ, ಕೂಲ್ ಡ್ರಿಂಕ್ಸ್ ಬಾಟಲ್ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವಾ, ಅದ್ರ ಮುಚ್ಚಳನ ತಗೊಂಡಿದ್ದೀನಿ. ನೋಡಿ, ತಗೊಂಡಿರುವಂಥ ಮುಚ್ಚಳನ ನಾವು ಬೆಳ್ಳುಳ್ಳಿ ಮೇಲ್ಗಡೆ ಈ ರೀತಿ ಇಟ್ಕೊಂಡು ಎಳ್ಕೊಂಡ್ರೆ ಸಾಕು, ತುಂಬಾನೇ ಈಸಿಯಾಗಿ ಬೆಳ್ಳುಳ್ಳಿಗಳನ್ನ ಟಕ ಟಕ ಅಂತ ಬಿಡಿಸ್ಕೊಂಡ್ಬಿಡ್ಬೋದು. ಈ ಸಿಪ್ಪೆನ ಬಿಡಿಸ್ಕೊಳ್ಳೋದಕ್ಕೆ ಅಂತ ನಾವು ಉಗುರ್ನ ಬಳಸ್ಬೇಕಾಗಿಲ್ಲ ಅಥವಾ ಚಾಕುನ ಬಳಸ್ಬೇಕಾಗಿಲ್ಲ. ತುಂಬಾನೇ ಸೇಫ್ ಆಗಿರುವಂತ ಬಾಟಲ್ ಮುಚ್ಚಳ ಇದ್ರೆ ಸಾಕು. ನೋಡಿ, ಪ್ರೆಸ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿದ್ರ ಮೇಲ್ಗಡೆ ಇರುವಂತ ಸಿಪ್ಪೆ ಎಲ್ಲ ಬಿಟ್ಕೋತಿದೆ ಅಂತ. ಎಷ್ಟೇ ಚಿಕ್ಕದಾಗಿರುವಂತ ಬೆಳ್ಳುಳ್ಳಿ ಆಗಿರ್ಬೋದು ಅಥವಾ ದೊಡ್ಡದಾಗಿರುವಂತ ಬೆಳ್ಳುಳ್ಳಿ ಆಗಿರ್ಬೋದು, ತುಂಬಾನೇ ಈಸಿಯಾಗಿ ಬಿಡಿಸ್ಕೋಬೋದು. ಈ ಕೆಲಸನ ಮಕ್ಳು ಕೊಟ್ರು ತುಂಬಾನೇ ಈಸಿಯಾಗಿ ಎಲ್ಲನೂ ಬಿಡಿಸ್ಕೊಟ್ಬಿಡ್ತಾರೆ. ಖಂಡಿತವಾಗ್ಲೂ ಈ ಟಿಪ್ಸ್ನ ನೀವು ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ. ಇಷ್ಟ ಆದ್ರೆ ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ಮನೇಲಿ ತುಪ್ಪ ಕಾಯಿಸ್ಕೊಳ್ಳುವಂಥವ್ರು ಹಾಲು ಕೆನೆನ ಮಿಕ್ಸಿಗೆ ಹಾಕಿ ಐಸ್ ಕ್ಯೂಬ್ ಎಲ್ಲ ಯೂಸ್ ಮಾಡಿ ಗಂಟೆಗಟ್ಟಲೆ ನಿಂತ್ಕೊಂಡು ತುಪ್ಪನ ಕಾಯಿಸ್ಕೊತಾ ಇರ್ತಾರೆ. ಇನ್ಮೇಲೆ ಆ ರೀತಿ ಕಷ್ಟ ಪಡಬೇಕಾಗಿಲ್ಲ, ಮಿಕ್ಸಿ ಕೂಡ ಬೇಡ, ಹಾಗೆ ಐಸ್ ಕ್ಯೂಬ್ಸ್ ಯಾವುದು ಬೇಡ. ತುಂಬಾನೇ ಈಸಿಯಾಗಿ ನಾವು ಬಿಗಿನರ್ಸ್ ಆಗಿದ್ರು ತುಪ್ಪನ ಮನೇಲಿ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಬನ್ನಿ ಈಗ ಹೇಗೆ ಅನ್ನೋದು ನೋಡೋಣ. ನೋಡಿ, ಒಂದು ವಾರದಿಂದ ಸೇರಿರುವಂಥ ಹಾಲು ಕೆನೆನೆಲ್ಲ ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡೇನಿ. ಈ ಬಟ್ಲಲ್ಲಿರುವಂಥ ಹಾಲು ಕೆನೆನೆಲ್ಲ ನಾವು ಡೈರೆಕ್ಟಾಗಿ ನಾವು ಬಾಣಲಿನಲ್ಲಿ ಹಾಕೋಣ. ನೋಡಿ, ಗ್ಯಾಸ್ ಸ್ಟವ್ ಮೇಲ್ಗಡೆ ಒಂದು ಬಾಣಲಿ ಇಟ್ಕೊಂಡಿನಿ. ಆ ಬಾಣಲಿನಲ್ಲಿ ಈ ಹಾಲಿನ ಕೆನೆಲ್ಲ ಹಾಕಿಟ್ಕೋತಾ ಇದೀನಿ. ಬಟ್ಲಲ್ಲಿರುವಂಥ ಎಲ್ಲ ಹಾಲಿನ ಕೆನೆನೂ ಹಾಕಿಟ್ಕೊಂಡಾದ್ಮೇಲೆ ಗ್ಯಾಸ್ನ ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಕೈ ಬಿಡದೆ ಕಲಿಸ್ತಾ ಇರಬೇಕು. ನೋಡಿ, ಈ ತರ ಕಲಿಸ್ತಾ ಇರ್ಬೇಕಾದ್ರೆ ಗಟ್ಟಿಗಿರುವಂಥ ಹಾಲಿನ ಕೆನೆ ಎಲ್ಲ ಲಿಕ್ವಿಡ್ ಆಗಿ ಅಂದ್ರೆ ತಿಕ್ಕಾಗಿರುವಂಥ ಹಾಲು ತರ ಕಾಣುತ್ತೆ. ನೋಡಿ, ಇದೇ ತರನೇ ನಾವು ಕೈ ಬಿಡದೆ ಕಲಿಸ್ಕೊತಾ ಇರಬೇಕು. ಸ್ವಲ್ಪ ಹೊತ್ತು ಈ ರೀತಿ ಕಲಿಸ್ಕೊತಾ ಇರ್ಬೇಕಾದಾಗ ಇದು ಕುದಿಯೋದಕ್ಕೆ ಶುರುವಾಗುತ್ತೆ. ಒಂದ್ಸಲ ಕುದಿಯೋದಕ್ಕೆ ಶುರುವಾದಾಗ ನಾವು ಫುಲ್ ಸಿಮ್ಮಲ್ಲಿಟ್ಟು ಇದನ್ನ ಕಲಿಸ್ಕೊತಾ ಇರ್ಬೇಕಾಗುತ್ತೆ. ಸಿಮ್ಮಲ್ಲಿಟ್ಟು ಎರಡು ಮೂರು ನಿಮಿಷ ಆದ್ಮೇಲೆ ಇಲ್ಲಿರುವಂಥ ಹಾಲ್ ಕೆನೆಯಿಂದ ತುಪ್ಪ ಎಲ್ಲ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಇವಾಗ ನಾವು ಇದರಲ್ಲಿ ಸ್ಮೆಲ್ಗೋಸ್ಕರ ಕರಿಬೇವು ಅಥವಾ ನುಗ್ಗೆ ಸೊಪ್ಪನ್ನ ಹಾಕೋಣ. ಸ್ವಲ್ಪ ಅಷ್ಟೇ ಹಾಕೊಂಡಿದ್ದೀನಿ. ನೋಡಿ, ಈ ರೀತಿ ಕಲಿಸ್ತಾ ಕಲಿಸ್ತಾ ಇದರಿಂದ ಈ ತುಪ್ಪ ಎಲ್ಲ ಹೇಗೆ ಬಿಟ್ಕೋತಾ ಇದೆ ಅಂತ.
ನೋಡಿ, ಕೊನೆಯದಾಗಿ ತುಪ್ಪ ಎಲ್ಲ ಚೆನ್ನಾಗಿ ನೊರೆ ಬಂದು ಕುದೀತಾ ಇರುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿರೋ ಅಂಥ ಹಾಲಿನ ಕೆನೆ ಎಲ್ಲ ಗೋಲ್ಡನ್ ಕಲರ್ಗೆ ಚೇಂಜ್ ಆಗಿರುತ್ತೆ. ಇವಾಗ ಈ ತುಪ್ಪನ ನಾವು ಫಿಲ್ಟರ್ ಮಾಡಿ ತಗೋಣ. ನೋಡಿ, ಫಿಲ್ಟರ್ ಮಾಡ್ಕೊಂಡಾದ್ಮೇಲೆ ಇಷ್ಟು ತುಪ್ಪ ಸಿಕ್ಕಿದೆ ನನಗೆ. ಒಂದು ವಾರಕ್ಕೆ ಸೇರಿಸಿಟ್ಟಿರೋ ಅಂತ ಹಾಲಿನ ಕೆನೆಯಲ್ಲಿ ಇಷ್ಟು ತುಪ್ಪ ಸಿಕ್ಕಿದೆ. ಈ ಥರ ನಾವು ತುಂಬಾನೇ ಈಸಿಯಾಗಿ ಮಿಕ್ಸಿನ ಉಪಯೋಗಿಸ್ದೆ, ಐಸ್ ಕ್ಯೂಬ್ನ ಉಪಯೋಗಿಸ್ದೆ, ಗಂಟೆಗಟ್ಟಲೆ ಅಡುಗೆ ಮನೇಲಿ ನಿಂತ್ಕೊಳ್ಳದೆ ಈಸಿಯಾಗಿ ನಾವು ರೆಡಿ ಮಾಡ್ಕೋಬೋದು. ಇದನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ನನಗೆ ಬರೀ ಹತ್ತೇ ನಿಮಿಷ ಅಷ್ಟೇ ಆಯಿತು. ಖಂಡಿತ ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಒಂದು ಚಿಕ್ಕ ತುಂಡು ಶುಂಠಿನ ತೊಗೊಂಡಿದ್ದೀನಿ. ಶುಂಠಿ ಮೇಲ್ಗಡೆ ಇರುವಂಥ ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಳ್ಳೋಣ. ನೆಕ್ಸ್ಟು ಒಂದೆರಡು ಚಕ್ಕೆ ಪೀಸು, ಒಂದು ನಾಲ್ಕು ಲವಂಗ, ಹಾಗೆ ಸ್ವಲ್ಪ ಮೆಣಸುಕಾಳನ್ನ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾವೀಗ ಒಂದು ಕುಟ್ಟೋ ಕಲ್ಲಲ್ಲಿ ಹಾಕೊಂಡು ಚೆನ್ನಾಗಿ ಕುಟ್ಟಿ ತಗೋಣ. ನೋಡಿ, ಸ್ವಲ್ಪನೇ ಮಾಡ್ಕೊಳ್ತಿರೋದ್ರಿಂದ ಇದನ್ನು ಕುಟ್ಟೋ ಕಲ್ಲಲ್ಲಿ ಹಾಕಿ ಕುಟ್ಕೋತಾ ಇದೀನಿ. ಅಕಸ್ಮಾತ್ ಜಾಸ್ತಿ ಮಾಡ್ಕೋಬೇಕು ಅಂದಾಗ ಮಿಕ್ಸಿ ಜಾರನ್ನು ಉಪಯೋಗಿಸ್ಕೋಬೋದು. ಈ ಥರ ಇದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಾದ್ಮೇಲೆ ಇವಾಗ ಇದನ್ನು ನಾವು ಒಂದು ಪಾತ್ರೆಯಲ್ಲಿ ಹಾಕೋಣ. ನೋಡಿ, ಪಾತ್ರೆಯಲ್ಲಿ ಹಾಕೊಂಡಾದ್ಮೇಲೆ ಒಂದು ಗ್ಲಾಸ್ ಅಷ್ಟು ನೀರನ್ನ ಹಾಕೋತಾ ಇದೀನಿ. ಇವಾಗ ಇದನ್ನ ಗ್ಯಾಸ್ ಸ್ಟವ್ ಮೇಲ್ಗಡೆ ಇಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಅಂದ್ರೆ ನಾವು ಒಂದ್ ಗ್ಲಾಸ್ ಅಷ್ಟು ನೀರು ಹಾಕಿದ್ವಲ್ಲ, ಅದು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸಿ ತಗೋಣ. ಈ ತರ ಕುದಿ ಬಂದ್ಮೇಲೆ ಇದನ್ನ ಇವಾಗ ನಾವು ಫಿಲ್ಟರ್ ಮಾಡಿ ಒಂದ್ ಗ್ಲಾಸಲ್ಲಿ ತಗೋಣ. ಇವಾಗ ಈ ಕಪ್ಪಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಬೆಲ್ಲದ ಪೌಡರ್ನ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದೀನಿ. ಇವಾಗ ಈ ಕಷಾಯನ ನಾವು ಕುಡಿಯೋ ತಗೋಬೋದು. ಈ ಕಷಾಯನ ಕುಡಿಯೋದ್ರಿಂದ ಇವಾಗ ಎಲ್ಲ ಕಡೆ ಕ್ಲೈಮೇಟ್ ಚೇಂಜ್ ಆಗಿ ಬಿಸಿಲುಕಾಲ ಹೋಗಿ ಮಳೆಗಾಲ ಶುರುವಾಗಿರೋದ್ರಿಂದ ಕೆಲವ್ರಿಗೆ ಗಂಟ್ಲು ನೋವು ಜೊತೆಗೆ ಜ್ವರ ಕೂಡ ಬರ್ತಿದೆ. ಅದರಲ್ಲೂ ವೈರಲ್ ಫೀವರ್ ಮನೇಲಿ ಒಬ್ರಿಗೆ ಬಂದ್ರೆ ಸಾಕು, ಎಲ್ಲರಿಗೂ ಬಂದ್ಬಿಡುತ್ತೆ. ಅವಾಗ ನೋಡಿ, ನಾವು ತಗೊಳ್ಳೋ ಅಂತ ಮೆಡಿಸಿನ್ ಜೊತೆಗೆ ಈ ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ರಿಲೀಫ್ ಸಿಗೋದ್ರ ಜೊತೆಗೆ ಬಾಡಿ ಪೇನ್ ಇರ್ಬೋದು ಅಥವಾ ಗಂಟ್ಲು ನೋವು ಇರ್ಬೋದು, ಎಲ್ಲನೂ ಆದಷ್ಟು ಬೇಗ ಸರಿಯೋಗಿ ಹೆಲ್ತ್ ಕೂಡ ರಿಕವರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.